ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. ಇವತ್ತು ಬಿ ಇ ಎಮ್ ಎಲ್ನಲ್ಲಿ ಕಾಲ್ಫಾರ್ಮ್ ಆಗಿರೋ ನೋಟಿಫಿಕೇಷನ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಬಿ ಇ ಎಮ್ ಎಲ್ನಲ್ಲಿ ಹೊಸದಾಗಿ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಸೊ ಗ್ರೂಪ್ ಸಿ ಪೊಸಿಷನ್ಸ್ಗೋಸ್ಕರ ಯಾವೆಲ್ಲ ಪೋಸ್ಟ್ ಅಂತಂದರೆ I T I ಮತ್ತು ಡಿಗ್ರಿ ಆಗಿರೋರಿಗೆ ಮತ್ತು ಡಿಪ್ಲೊಮಾದವ್ರಿಗೆ ಕನ್ಫರ್ಮ್ ಆಗಿರುತ್ತೆ. ಸೊ ಅದರಲ್ಲಿ ಯಾವ್ಯಾವ ಪೋಸ್ಟು ಅಂತ ನೋಡೋಣ ಬನ್ನಿ. ಅದರಲ್ಲಿ I T I fitter, ಅದಕ್ಕೆ ಬಂದು ಟೋಟಲ್ಲು ಏಳು ಪೋಸ್ಟ್ ಇರುತ್ತೆ. I T I ಟರ್ನರ್ಗೆ ಹನ್ನೊಂದು ಪೋಸ್ಟ್ ಇರುತ್ತೆ. I T I ಮೆಷಿನಿಸ್ಟ್ಗೆ ಹತ್ತು ಪೋಸ್ಟ್ ಇರುತ್ತೆ. I T I ಎಲೆಕ್ಟ್ರಿಷಿಯನ್ಗೆ ಎಂಟು ಪೋಸ್ಟ್ ಇರುತ್ತೆ. ಮತ್ತು I T I ವೆಲ್ಡರ್ಗೆ ಹದಿನೆಂಟು ಪೋಸ್ಟ್ ಇರುತ್ತೆ. ಆಫೀಸ್ ಅಸಿಸ್ಟೆಂಟ್ ಅಂತ ಡಿಗ್ರಿ ಮತ್ತು ಡಿಪ್ಲೊಮಾದವ್ರಿಗೆ ಎರಡಕ್ಕೂ ಸೇರಿಸಿ ನಲವತ್ತಾರು ಪೋಸ್ಟ್ ಇರುತ್ತೆ. ಇನ್ನು I T I T ಐಗೆ qualification ಯಾವ ಥರ ಇರಬೇಕು ಅಂತಂದರೆ, I T I ಟ್ರೈನೀಸ್ಗಳು first class sixty percentage ಇರಬೇಕು I T I trade. N A ಸಿಯಲ್ಲಿ ಫುಲ್ ಟರ್ಮ್ ಅಪ್ರೆಂಟಿಸ್ಶಿಪ್ ಅಂತ ಬರುತ್ತಲ್ಲ, ಅದರಲ್ಲಿ ಮೂರು ವರ್ಷ ಫುಲ್ ಕಂಪ್ಲೀಟ್ ಆಗಿರಬೇಕು. ಈ ಪೋಸ್ಟ್ಗಳಿಗೆಲ್ಲ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ. ಅಪ್ರೆಂಟಿಸ್ಶಿಪ್ನ ನೀವು ಕೌಂಟ್ ಮಾಡ್ಕೊಳ್ಳೋ ಹಾಗಿಲ್ಲ. ಸೊ ನೀವು ಏಜ್ ಲಿಮಿಟ್ಗೆ ಬಂದರೆ ಮೂವತ್ತೆರಡು ವರ್ಷ ಜನರಲ್ಗಿರುತ್ತೆ, ಒ ಬಿ ಸಿಗೆ ಮೂವತ್ತೈದು ಇರುತ್ತೆ, ಎಸ್ ಸಿ ಎಸ್ ಟಿಗೆ ಮೂವತ್ತೇಳು ವರ್ಷ ಇರುತ್ತೆ. ಮತ್ತು ಫಸ್ಟ್ ಜಾಬ್ ಯಾವ ಥರ ಜಾಬ್ ಇರುತ್ತೆ ಅಂತಂದರೆ, ಎರಡು ವರ್ಷ ಫಸ್ಟು ಟ್ರೈನಿಂಗ್ ಇರುತ್ತೆ. ಪೋಸ್ಟಿಂಗ್ ಬಂದು ಬಿ ಬಿ ಎಮ್ ಎಲ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಪೋಸ್ಟಿಂಗ್ ನಿಮಗೆ ಹಾಕ್ಬೋದು. So office assistant trainee degree ಆಗಿರಬೇಕು ಅಥವಾ ಡಿಪ್ ಡಿಪ್ಲೊಮೊದಲ್ಲಿ ಕಮರ್ಷಿಯಲ್ ಪ್ರಾಕ್ಟೀಸ್ ಅಥವಾ ಡಿಪ್ಲೊಮೊದಲ್ಲಿ ಸೆಕ್ರೆಟ್ರಿಕಲ್ ಪ್ರಾಕ್ಟೀಸ್ ಅಂತ ಮಾಡಿರಬೇಕು ನೀವು. ಇನ್ನು ಆರು ತಿಂಗಳು D O E A C C typing skill ನಿಮಗೆ ಇರಬೇಕು, ಮಿನಿಮಮ್ ಆರು ತಿಂಗಳಾದರೂ. ಸೊ ಇದಕ್ಕೂ ಅಷ್ಟೇ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಜನರಲ್ಗೆ ಮೂವತ್ತೆರಡು ಇರುತ್ತೆ, ಒ ಬಿ ಸಿ ಮೂವತ್ತೈದು ವರ್ಷ ಇರುತ್ತೆ, ಎಸ್ ಸಿ ಎಸ್ ಟಿಗೆ ಮೂವತ್ತೇಳು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಜಾಬ್ಗೂ ಅಷ್ಟೇ ಎರಡು ವರ್ಷ ಟ್ರೈನಿಂಗ್ ಮತ್ತು ಕಾಂಟ್ರಾಕ್ಟ್ ಅಂತ ಇರುತ್ತೆ. ಸೊ ಅದಾದಮೇಲೆ ಪರ್ಮನೆಂಟ್ ಮಾಡ್ಕೊತಾರೆ. ಸೊ ಇದಕ್ಕೂ ಅಷ್ಟೇ ಪೋಸ್ಟಿಂಗು ಬಂದು ಬಿ ಎಮ್ ಎಲ್ ಎಲ್ಲಿದೆ ಅಲ್ಲೆಲ್ಲ ಕಡೆ ಪೋಸ್ಟಿಂಗ್ ಮಾಡ್ಬೋದು. ಯಾರು ಈ ಪೋಸ್ಟ್ಗೆ ಸೆಲೆಕ್ಟ್ ಆಗ್ತಾರೆ ಅವ್ರಿಗೆ ಫಸ್ಟ್ ಇಯರು ಟ್ರೈನಿಂಗ್ ಅಂತ ಇರುತ್ತೆ. ಆ ಟ್ರೈನಿಂಗಲ್ಲಿ ಹದಿನೈದು ಸಾವಿರದ ಐನೂರು ರೂಪಾಯಿ ಸ್ಯಾಲ್ರಿ ಇರುತ್ತೆ. ಎರಡನೇ ವರ್ಷ ಕಾಂಟ್ರಾಕ್ಟ್ ಅಂತ ಇರುತ್ತೆ. ಆ ಕಾಂಟ್ರಾಕ್ಟ್ ಒಂದು ವರ್ಷ ಒಂದು ವರ್ಷ ಇರುತ್ತೆ. ಆ ಕಾಂಟ್ರಾಕ್ಟಲ್ಲಿ ಇಪ್ಪತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರೆ. ಯಾರು ಆ ಟ್ರೈನಿಂಗು ಮತ್ತು ಕಾಂಟ್ರಾಕ್ಟ್ನ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತಾರೆ ಅವ್ರಿಗೆ ವೇಜ್ ಗ್ರೂಪ್ ಬಿ ಅಂತ ಇರುತ್ತಲ್ಲ, ಹದಿನಾರು ಸಾವಿರದ ಒಂಬೈನೂರು ರೂಪಾಯಿಯಿಂದ ಅರವತ್ತು ಸಾವಿರದ ಆರುನೂರ ಐವತ್ತು ರೂಪಾಯಿ ಸ್ಯಾಲ್ರಿ ಬೇಸಿಕ್ ಫಿಕ್ಸ್ ಆಗುತ್ತೆ. ಇನ್ನು ಈ ಎರಡೂ ಪೋಸ್ಟ್ಗೂ ಎಕ್ಸಾಮ್ ಯಾವ ಥರ ಇರುತ್ತೆ ಅಂತಂದರೆ, I T I ಟ್ರೇಡ್ಗೆ so C B T exam ಇರುತ್ತೆ ಮತ್ತು ಟ್ರೇಡ್ ಟೆಸ್ಟ್ ಇದೆ ಇಲ್ವಾ ಅನ್ನೋದು B M L management so exam ಆದಮೇಲೆ ಅವ್ರು ತಿಳಿಸ್ತಾರೆ. ಆಫೀಸ್ ಅಸಿಸ್ಟೆಂಟ್ ಟ್ರೈನಿಗೆ ಸಿ ಬಿ ಟಿ ಟೆಸ್ಟ್ ಇರುತ್ತೆ. ಆ ಟೆಸ್ಟಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ಇನ್ಕ್ಲೂಡ್ ಆಗಿರುತ್ತೆ. ಸಿ ಬಿ ಟಿ ಎಕ್ಸಾಮ್ಸು ಬೆಂಗಳೂರಲ್ಲಿ ಮಾತ್ರ ನಡೆಯುತ್ತೆ.
ಇನ್ನು ಅಪ್ಲಿಕೇಶನ್ ಫೀಸ್ ನೋಡೋದಾದರೆ general, E W S, O B C ಕ್ಯಾಂಡಿಡೇಟ್ಸ್ಗೆ ನಾನ್ ರಿಫಂಡಬಲ್ ಇನ್ನೂರು ರೂಪಾಯಿ ಇರುತ್ತೆ. ಇನ್ನು ಇದು ಬಿಟ್ಟು ಬೇರೆ ಯಾವ ಕ್ಯಾಂಡಿಡೇಟ್ಸ್ ಇರ್ತಾರೆ, ಇವರಿಗೆಲ್ಲ ಫೀಸ್ ಎಕ್ಸೆಂಪ್ಷನ್ ಇರುತ್ತೆ. ಇನ್ನು ಹೇಗೆ ಅಪ್ಲೈ ಮಾಡೋದು ಅಂದರೆ, ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನ್ನ ಹಾಕ್ಬೋದಾಗಿರುತ್ತೆ. ಆಲ್ರೆಡಿ ಅಪ್ಲಿಕೇಶನ್ನು ಲಿಂಕ್ ಓಪನ್ ಆಗಿರುತ್ತೆ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆ ದಿನ ಬಂದು ನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಅಷ್ಟರೊಳಗೆ ನೀವು ಅಪ್ಲಿಕೇಶನ್ ಹಾಕೋಬೇಕಾಗಿರುತ್ತೆ. ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಮುಂಚೆ ಯಾವ್ಯಾವ ಡಾಕ್ಯುಮೆಂಟ್ ಎಷ್ಟೆಷ್ಟು ಸೈಜಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಫೋಟೋಗ್ರಾಫ್ ಬಂದು ಹಂಡ್ರೆಡ್ ಕೆ ಬಿಯಲ್ಲಿ ಇರಬೇಕು. ಸಿಗ್ನೇಚರು ಬಂದು ಕ್ಲಿಯರ್ ವೈಟ್ ಬ್ಯಾಕ್ಗ್ರೌಂಡಲ್ಲಿ ಬ್ಲ್ಯಾಕ್ ಇಂಕಲ್ಲಿ ಹಾಕಿರ್ಬೇಕು ಸೈನು, ಅದು ಫಿಫ್ಟಿ ಕೆ ಬಿ ಇರಬೇಕು. ನೀವು ಪೇಮೆಂಟ್ ಮಾಡಿದಾಗ ಜನರೇಟ್ ಆಗಿರುತ್ತಲ್ಲ ಪಿ ಡಿ ಎಫ್, ಅದು ಹಂಡ್ರೆಡ್ ಕೆ ಬಿಯಲ್ಲಿ ಇರಬೇಕು. ಕ್ಯಾಸ್ಟ್ ಅಥವಾ category certificate hundred K B ಒಳಗಡೆ ಇರಬೇಕು. P W D certificate hundred K B. Tenth, twelfth ಮತ್ತು I T I apprenticeship certificate ಇದಿಷ್ಟು ಕೂಡ ಟೂ ಹಂಡ್ರೆಡ್ ಕೆ ಬಿಯಲ್ಲಿ ಇರಬೇಕು. ನಿಮ್ಮದು I T ಐದು ಎಲ್ಲ ಸರ್ಟಿಫಿಕೇಟ್ಸು ತುಂಬ ಜಾಸ್ತಿ ಇತ್ತು ಅಂದರೆ ಒಂದು ಪಿ ಡಿ ಎಫ್ ಮಾಡ್ಕೊಳ್ಳಿ. ಆ ಪಿ ಡಿ ಎಫ್ನ ಒಂದು ಎಮ್ ಬಿ ಒಳಗಡೆ ಇರಬೇಕು. ಮತ್ತು ಎಲ್ಲದಕ್ಕೂ ಸೆಲ್ಫ್ ಅಟಾಸ್ಟೆಡ್ ಆಗಿರಬೇಕು ಎಲ್ಲ ಸರ್ಟಿಫಿಕೇಟ್ಸ್ಗೂ. ಇನ್ನು Aadhaar card two hundred M ಬಿಯಲ್ಲಿ ಇರಬೇಕು. ಇನ್ನು ಮಿಕ್ಕಿದ್ದು ಯಾವುದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸ್ ಇರುತ್ತಲ್ಲ, ಅದೆಲ್ಲ ಬಂದು ಒಂದು ಎಮ್ ಬಿ ಒಳಗಡೆ ಇರಬೇಕು. ಮತ್ತು ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಡಾಕ್ಯುಮೆಂಟ್ ಯಾವುದಾದ್ರೂ ನೀವು ಅಪ್ಲೋಡ್ ಮಾಡಿಲ್ಲ ಅಂತಂದರೆ ಅದು ರಿಜೆಕ್ಟೆಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದಾಗಿತ್ತು ಇವತ್ತಿನ ಜಾಬ್ ನೋಟಿಫಿಕೇಶನ್. ಇದೇ ಥರ ಹೊಸ ಹೊಸ ಜಾಬ್ ನೋಟಿಫಿಕೇಶನ್ಗೋಸ್ಕರ ನಮ್ಮ ಚಾನಲ್ನ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.